ಬಿಡದಿಯ ರೆಸಾರ್ಟ್ನಲ್ಲಿ ಶಾಸಕ ಆನಂದ್ ಸಿಂಗ್ ಮೇಲೆ ಹಲ್ಲೆ ಮಾಡಿದ್ದಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಂಪ್ಲಿ ಶಾಸಕ ಗಣೇಶ್ ಅವರನ್ನ ಸಾಕಷ್ಟು ದಿನಗಳಿಂದ ಕೂಡ ಹುಡುಕಾಟ ನಡೆಸಲಾಗ್ತಾ ಇತ್ತು. ಆದ್ರೆ ಯಾರ ಕೈಗೂ ಸಿಗದೆ, ಯಾರ ಸಂಪರ್ಕಕ್ಕೂ ಸಿಗದೆ ಗಣೇಶ್ ತಲೆಮರೆಸಿಕೊಂಡಿದ್ರು. ಇದೀಗ ಬಿಡದಿ ಠಾಣೆ ಪೊಲೀಸರು ಶಾಸಕ ಗಣೇಶ್ನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಂಡಗಳಾಗಿ ಗಣೇಶ್ರನ್ನ ಹುಡುಕುವಂತ ಕೆಲಸವನ್ನ ಘಟನೆ ನಡೆದಂತ ದಿನದಿಂದಲೂ ಕೂಡ ಪೊಲೀಸರು ಮಾಡ್ತಾ ಇದ್ರು. ಗೋವಾ, ತಮಿಳುನಾಡು ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಹುಡುಕಿ ಯಾವುದೇ ರೀತಿಯಾದಂಥ ಪ್ರಯೋಜನವಾಗಿರಲಿಲ್ಲ. ಆದರೆ ಕೊನೆಗೂ ಹೊರ ರಾಜ್ಯದಲ್ಲಿ ಪೊಲೀಸರ ಬಲೆಗೆ ಗಣೇಶ್ ಬಿದ್ದಿದ್ದಾರೆ. ಹಲ್ಲೆ ನಡೆಸಿದ ಒಂದು ತಿಂಗಳ ಬಳಿಕ ಕಂಪ್ಲಿ ಕಾಂಗ್ರೆಸ್ ಶಾಸಕ ಗಣೇಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ರಾಮನಗರ ಜಿಲ್ಲೆಯ ಬಿಡದಿಯ ಈಗಲ್ಟನ್ ರೆಸಾರ್ಟ್ನಲ್ಲಿ ಒಂದು ಹಲ್ಲೆ ನಡೆದಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆನಂದ್ ಸಿಂಗ್ ಸಾಕಷ್ಟು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಕಣ್ಣಿನ ಭಾಗಕ್ಕೆ ಬಹಳ ಬಲವಾದಂತ ಪೆಟ್ಟು ಬಿದ್ದಿತ್ತು ಮತ್ತು ಎದೆ ಭಾಗದಲ್ಲಿ ಮೂಳೆ ಮುರಿತವಾಗಿತ್ತು ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ದಾಳಿ ನಡೆಸಿದಂತಹ ಗಣೇಶ್ ಆನಂತರದಲ್ಲಿ ತಲೆಮರೆಸಿಕೊಂಡಿದ್ರು. ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ. ಪಕ್ಷ ಅಮಾನತು ಮಾಡಿದಂತ ನಂತರವೂ ಕೂಡ ಯಾವುದೇ ರೀತಿಯಾದಂಥ ರಿಯಾಕ್ಷನ್ ಆಗಲಿ ಅಥವಾ ಯಾರ ಸಂಪರ್ಕಕ್ಕೂ ಗಣೇಶ್ ಸಿಗ್ತಿರ್ಲಿಲ್ಲ. ಒಂದು ಆಡಿಯೋವನ್ನ ರಿಲೀಸ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಅವತ್ತು ನಡೆದಂತ ಗಲಾಟೆಗೆ ಅದರ ಮೂಲಕ ಸ್ಪಷ್ಟನೆ ಕೊಡುವಂತ ಒಂದು ಪ್ರಯತ್ನ ಕೂಡ ಅವ್ರ ಕಡೆಯಿಂದ ಆಗಿತ್ತು. ಆದ್ರೆ ಈ ಕಾನೂನು ಪ್ರಕ್ರಿಯೆಗಳು ನಡೀತಾ ಇತ್ತು. ಪೊಲೀಸರು ಅವರನ್ನ ವಶಕ್ಕೆ ಪಡೀಲಿಕ್ಕಾಗಿ ಸಾಕಷ್ಟು ದಿನಗಳಿಂದ ಹುಡುಕಾಟವನ್ನ ನಡೆಸ್ತಾ ಇದ್ರು. ಕೊನೆಗೂ ಹೊರರಾಜ್ಯದಲ್ಲಿ ಕಂಪ್ಲಿ ಶಾಸಕ ಗಣೇಶ್ನನ್ನ ಬಿಡದಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈಗಲ್ಟನ್ ರೆಸಾರ್ಟ್ನಲ್ಲಿ ಶಾಸಕರ ಹೊಡೆದಾಟ ಬಡದಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಕ್ಷ ಕೂಡ ಸಾಕಷ್ಟು ಮುಜುಗರವನ್ನ ಎದುರಿಸಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಪರೇಷನ್ ಕಮಲದಿಂದ ತಪ್ಪಿಸಿಕೊಳ್ಳಿಕ್ಕಾಗಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇತ್ತು. ಹಾಗಾಗಿ ಎಲ್ಲರನ್ನ ರೆಸಾರ್ಟ್ನಲ್ಲಿ ಒಗ್ಗೂಡಿಸುವಂತಹ ಒಂದು ಪ್ರಯತ್ನ ಆಗಿತ್ತು, ಒಂದು ಮಾಡುವಂತ ಪ್ರಯತ್ನಗಳಾಗಿತ್ತು. ಆ ಸಂದರ್ಭದಲ್ಲಿ ಕಂಪ್ಲಿ ಶಾಸಕ ಗಣೇಶ್ ಮತ್ತು ಆನಂದ್ ಸಿಂಗ್ ಅವರ ನಡುವೆ ಸಾಕಷ್ಟು ಗಲಾಟೆ ಆಗಿತ್ತು. ಆಗ ಮಾರಣಾಂತಿಕವಾಗಿ ಆನಂದ್ ಸಿಂಗ್ ಅವರ ಮೇಲೆ ಹಲ್ಲೆಯನ್ನ ಕಂಪ್ಲಿ ಶಾಸಕ ಗಣೇಶ್ ನಡೆಸಿದ್ರು ಅನ್ನುವಂಥದ್ದು. ಅದಾದ ನಂತರದಲ್ಲಿ ಆನಂದ್ ಸಿಂಗ್ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಬಲಭಾಗ ಕಣ್ಣಿನ ಭಾಗಕ್ಕೆ ಹೆಚ್ಚಿನ ಪೆಟ್ಟಾಗಿತ್ತು ಮತ್ತು ಎದೆಯ ಭಾಗದಲ್ಲಿ ಮೂಳೆ ಮುರಿತವಾಗಿತ್ತು. ಈ ರೀತಿ ಸಾಕಷ್ಟು ಸಮಸ್ಯೆಗಳಿಗೆ ಅವರು ಚಿಕಿತ್ಸೆಯನ್ನ ಪಡಿಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಮತ್ತೊಂದು ಕಡೆ ಪೊಲೀಸರು ಕಂಪ್ಲಿ ಶಾಸಕ ಗಣೇಶ್ಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ರು. ಆದ್ರೆ ಇಲ್ಲಿಯವರೆಗೂ ಗಣೇಶ್ ಯಾರ ಕೈಗೂ ಸಿಗದೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ರು. ಆದ್ರೆ ಇದೀಗ ಕಂಪ್ಲಿ ಶಾಸಕ ಗಣೇಶ್ರನ್ನ ಬಂಧಿಸುವಲ್ಲಿ ಬಿಡದಿ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್. ನಟರಾಜ್, ಕೊನೆಗೂ ಕಂಪ್ಲಿ ಶಾಸಕ ಗಣೇಶ್ನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಎಲ್ಲಿ ಕಂಪ್ಲಿ ಶಾಸಕ ಗಣೇಶ್ನನ್ನ ವಶಪಡಿಸಿಕೊಳ್ಳಲಾಯಿತು, ಏನಿದೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ?
ಆ ಲಿಖಿತ, ಕಳೆದ ಒಂದು ತಿಂಗಳಿಂದಲೂ ಕೂಡ ಏನೊಂದು ಕಂಪ್ಲಿ ಶಾಸಕ ಏನಿದ್ದಾರೆ ಗಣೇಶ್ ಅವರು ನಾಪತ್ತೆ ಆಗಿದ್ರು. ಅವ್ರನ್ನ ಬಂಧಿಸಲು ಕೂಡ ಬಿಡದಿ ಪೊಲೀಸರು ಕೂಡ ವಿಫಲ ಆಗಿದ್ರು. ಯಾಕೆಂದ್ರೆ ಸರ್ಕಾರ ಎಲ್ಲೋ ಅವರ ಸಪೋರ್ಟ್ಗೆ ಕೂಡ ನಿಂತಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದಲೂ ಕೂಡ ಕಂಪ್ಲಿ ಶಾಸಕನ ಬಂಧಿಸಲು ಒಂದು ವಿಫಲ ಆಗಿತ್ತು. ಅಂದ್ರೆ ಜನವರಿ 19ರಂದು ಏನು ಬಿಡದಿ ಈಗಲ್ಟನ್ ರೆಸಾರ್ಟ್ ಅಲ್ಲಿ ಆನಂದ್ ಸಿಂಗ್ ಮತ್ತು ಕಂಪ್ಲಿ ಶಾಸಕ ಇಬ್ಬರ ನಡುವೆ ಏನು ಗಲಾಟೆಯಾಗಿತ್ತು. ಈ ಸಂಬಂಧಪಟ್ಟಂಗೆ ಬಿಡದಿ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ನಾನ್ ಬೇಲೆಬಲ್ ಕೇಸ್ ಗಣೇಶ್ ವಿರುದ್ಧ ಕೂಡ ದಾಖಲಾಗಿತ್ತು. ಇವತ್ತು ಬಂಧನ ಮಾಡ್ತಾರೆ, ನಾಳೆ ಬಂಧನ ಮಾಡ್ತಾರೆ ಅಂತ ದಿನ ಕೂಡ ಹೋಗ್ತಾ ಇತ್ತು. ಆದ್ರೆ ಇದುವರೆಗೂ ಕೂಡ ಆ ಕಂಪ್ಲಿ ಶಾಸಕನ ಬಂಧನ ಮಾಡಲಲ್ಲಿ ಯಾವುದೇ ರೀತಿಯಾದಂತಹ ಪೊಲೀಸರು ಕೂಡ ವಿಫಲ ಆಗಿದ್ರು. 5-6 ತಂಡ ಕೂಡ ರಚನೆ ಮಾಡಿ ಮುಂಬೈ, ಚೆನ್ನೈ ಹಾಗೂ ಬೇರೆ ಬೇರೆ ಕಡೆಯಲ್ಲೂ ಕೂಡ ಎಲ್ಲಾ ಕಡೆ ಪೊಲೀಸರು ಕೂಡ ಕಳಿಸಿದ್ರು. ಆದ್ರೆ ಆ ಕಂಪ್ಲಿ ಶಾಸಕನ ಬಂಧನ ಮಾಡುವಲ್ಲಿ ಕೂಡ ವಿಫಲ ಆಗಿತ್ತು. ಆದ್ರೆ ಇವತ್ತು ಏನೋ ಒಂದು ಬೆಳಗ್ಗೆ ಒಂದು 11 ಗಂಟೆ ಸಂದರ್ಭದಲ್ಲಿ ಏನೋ ಒಂದು ಕಂಪ್ಲಿ ಶಾಸಕನ ಬಂಧನ ಆಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಎಲ್ಲಿ ಬಂಧನ ಆಗಿದೆ ಕೂಡ ಇದುವರೆಗೂ ಕೂಡ ನಮ್ಗೆ ತಿಳಿಸಿಲ್ಲ. ಆದ್ರೆ ಪೊಲೀಸರ ಮಾಹಿತಿ ಪ್ರಕಾರ, ನಮಗೆ ಬಂದ ಮೂಲ ಪ್ರಕಾರ ಈಗ ಕಂಪ್ಲಿ ಶಾಸಕ ಬಂಧನ ಆಗಿರೋದು ಖಚಿತ ಆಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಂದ ಬಂದ ನಂತರ ಏನೋ ಒಂದು ರಾಮನಗರ ಅಂದ್ರೆ ಇವತ್ತು ಸಂಜೆ 5 ಗಂಟೆವರೆಗೂ ಕೂಡ ಒಂದು ಕೋರ್ಟ್ ಹಿನ್ನೆಲೆಯಲ್ಲಿ ಒಂದು ವೇಳೆ ಕೋರ್ಟ್ಗೆ ಬರುವಂತಹ ಸಾಧ್ಯತೆ ಇದೆ. 5 ಗಂಟೆ ನಂತರ ಏನೋ ಒಂದು ಕೋರ್ಟ್ ಕ್ಲೋಸ್ ಆದ್ರೆ ನೇರವಾಗಿ ಏನೋ ಒಂದು ನ್ಯಾಯಾಧೀಶರ ಮನೆಗೆ ಕಂಪ್ಲಿ ಶಾಸಕರನ್ನ ಕರೆದೊಯ್ಯುವಂತಹ ಸಾಧ್ಯತೆಗಳಿದಾವೆ. ಲಿಖಿತ,
ಓಕೆ, ಏನು ಮುಂಬೈನ ಹೋಟೆಲ್ ಒಂದರಲ್ಲಿ ಅಡಗಿದ್ರು ಕಂಪ್ಲಿ ಶಾಸಕ ಗಣೇಶ್ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಏನಾದರೂ ಸ್ಪಷ್ಟ ನಿಖರವಾದಂತ ಮಾಹಿತಿಗಳ ಸಿಗ್ತಿದ್ಯಾ? ಹಾಗೆ ಎಷ್ಟೊತ್ತಿಗೆ ಬೆಂಗಳೂರಿಗೆ ಕರೆತರುವಂತ ಸಾಧ್ಯತೆಗಳಿದೆ ಅಂತ?
ನಮಗ್ ಬಂದ ಮಾಹಿತಿ ಪ್ರಕಾರ ಹೌದು, ಮುಂಬೈಯಲ್ಲಿ ಅವರು ಅರೆಸ್ಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನಿಜ ಖಚಿತವಾಗಿ ಪೊಲೀಸರು ಇಂಥ ಕಡೆ ಅರೆಸ್ಟ್ ಮಾಡಿ ಅನ್ನೋ ಮಾಹಿತಿ ಕೂಡ ಬಿಟ್ಕೊಟ್ಟಿಲ್ಲ. ಒಟ್ಟಾರೆ ಕಂಪ್ಲಿ ಶಾಸಕ ಗಣೇಶ್ ಅವರ ಬಂಧನ ಆಗಿರೋದಂತೂ ಖಚಿತ. ಇನ್ನೇನು ಅಂದ್ರೆ ಮುಂಬೈಯಿಂದ ನೇರವಾಗಿ ಒಂದು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಂದ ಅವರನ್ನ ಒಂದು ರಾಮನಗರ ಕೋರ್ಟ್ಗೆ ತರುವಂತಹ ಸಾಧ್ಯತೆ ಇದೆ. ಅಂದ್ರೆ ಈಗ 5 ಗಂಟೆ ಒಳಗೆ ಬಂದ್ರೆ ಅವ್ರನ್ನ ನೇರವಾಗಿ ರಾಮನಗರ ಕೋರ್ಟ್ಗೆ ಒಂದು ಕರೆದೊಯ್ಯುವಂತಹ ಸಾಧ್ಯತೆ ಇದೆ. 5 ಗಂಟೆ ನಂತರ ಏನಾರ ಬಂದ್ರೆ ನೇರವಾಗಿ ಏನು ಒಂದು ರಾಮನಗರ ನ್ಯಾಯಾಧೀಶರ ಮುಂದೆ ಅವ್ರನ್ನ ಹಾಜರುಪಡಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಲಿಖಿತ,
ಓಕೆ ನಟರಾಜ್, ಈ ಒಟ್ಟಾರೆ ಘಟನೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಸಾಕಷ್ಟು ಮುಜುಗರವನ್ನ ತಂದೊಟ್ಟಿತ್ತು. ಅದಾದ ನಂತರದಲ್ಲಿ ಹಲ್ಲೆ ಮಾಡಿದಂತ ಶಾಸಕನನ್ನ ಬಂಧಿಸ್ಲಿಕ್ಕೆ ಸಾಧ್ಯವೇ ಆಗಿಲ್ವಾ, ಅಥವಾ ಎಲ್ಲೋ ಒಂದ್ ಕಡೆ ಒಳಗೊಳಗೆ ಶಾಸಕರನ್ನ ರಕ್ಷಿಸುವಂತ ಪ್ರಯತ್ನಗಳಾಗ್ತಾ ಇದ್ಯಾ ಅನ್ನುವಂತ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಬಹುಶಃ ಇದೀಗ ಪೊಲೀಸರು ಗಣೇಶ್ನನ್ನ ವಶಕ್ಕೆ ಪಡೆಯುವ ಮುಖಾಂತರ ಆ ಎಲ್ಲಾ ಗೊಂದಲಗಳಿಗೆ ಮತ್ತು ಆ ಎಲ್ಲಾ ಚರ್ಚೆಗಳಿಗೆ ತೆರೆ ಎಳೆದಿದ್ದಾರಾ ಅಂತ?
ಖಂಡಿತ ಲಿಖಿತ, ಯಾಕಂದ್ರೆ ಈ ಘಟನೆ ನಡೆದು ಸರಾಸರಿ ಒಂದು ತಿಂಗಳು ಆಗ್ತಾ ಇದೆ. ಏನೊಂದು ಜನವರಿ 19ರಂದು ಏನು ಇಬ್ಬರ ಶಾಸಕರ ನಡುವೆ ಗಲಾಟೆ ಆಗಿತ್ತು. ಅಂದಿನಿಂದ ಇಂದಿವರೆಗೂ ಕೂಡ ಇವತ್ತು ಬಂಧನ ಮಾಡ್ತಾರೆ, ನಾಳೆ ಬಂಧನ ಮಾಡ್ತಾರೆ ಅಂತ ನಿರಂತರ ಶಾಸಕ ಕಂಪ್ಲಿ ಶಾಸಕನ ಬಂಧನ ವಿಚಾರಣೆಯನ್ನ ಮುಂದೂಡಲಾಯಿತು. ಈಗ ಹೇಳ್ದಂಗೆ ಕೂಡ 4-5 ತಂಡಗಳನ್ನ ರಚನೆ ಮಾಡಿ ಇವತ್ತು ಅಂದ್ರೆ ಇನ್ನೇನು ಕಂಪ್ಲಿ ಶಾಸಕ ಬಂಧನ ಹಾಕ್ತಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿತ್ತು. ಎಲ್ಲೋ ಸರ್ಕಾರದ ಒಂದು ಬೆಂಬಲ ಕಂಪ್ಲಿ ಶಾಸಕ ಇರುವ ಹಿನ್ನೆಲೆಯಲ್ಲಿ ಒಂದು ತಿಂಗಳಿಂದಲೂ ಕೂಡ ಅವರನ್ನ ಬಂಧಿಸುವಲ್ಲಿ ಪೊಲೀಸರು ಕೂಡ ವಿಫಲ ಆಗಿದ್ದು, ಸರ್ಕಾರ ಅವರನ್ನ ಬಂಧಿಸದಂತೆ ಪೊಲೀಸ್ ಇಲಾಖೆಗೆ ಒಂದು ತಿಳಿಸಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಈ ಒಂದು ತಿಂಗಳಿದ್ರು ಕೂಡ ಕಂಪ್ಲಿ ಶಾಸಕನ ಬಂಧಿಸುವಲ್ಲಿ ಎಲ್ಲೋ ಬಿಡದಿ ಪೊಲೀಸರು ವಿಫಲ ಆಗಿದ್ರು. ಈ ಹಿನ್ನೆಲೆಯಲ್ಲಿ ಕೂಡ ಬಿಡದಿ ಪೊಲೀಸರನ್ನ ಸಂಪೂರ್ಣವಾಗಿ ಶಾಸಕರನ್ನ ಅರೆಸ್ಟ್ ಮಾಡುವಲ್ಲಿ ಕೂಡ ಎಲ್ಲೋ ಸರ್ಕಾರ ಆ ಶಾಸಕನ ಕೈ ಜೋಡಿಸಿತ್ತು. ಒಂದು ತಿಂಗಳಿಂದಲೂ ಕೂಡ ನಿರಂತರವಾಗಿ ಈಗ ಶಾಸಕರನ್ನ ಅರೆಸ್ಟ್ ಮಾಡದೇ ಇದ್ರೆ ಎಲ್ಲೋ ಬಿಡದಿ ಪೊಲೀಸರಿಗೆ, ಕರ್ನಾಟಕ ಪೊಲೀಸರಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ಇನ್ನು ಹಿನ್ನೆಲೆಯಲ್ಲಿ ಅವರನ್ನ ಬಂಧಿಸಿ ನೇರವಾಗಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರೆ ಅವರು ನಿರೀಕ್ಷಣಾ ಜಾಮೀನು ಪಡ್ಕೊಳ್ಬೋದು, ಇಲ್ಲಿ ಪ್ರಕರಣದ ಒಂದು ಅಂತ್ಯ ಹಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕೂಡ ಅವರನ್ನ ಬಂಧನ ಮಾಡಿದೆ. ಈಗ ಬಂಧನ ಮಾಡಿ ಅವರನ್ನ ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ತಾರೆ. ಅವರು ಒಂದು ಆ ಜಾಮೀನ ಅರ್ಜಿನ ವಿಚಾರಣೆ ಮಾಡ್ತಾರೆ. ಲಿಖಿತ.
ಓಕೆ ನಟರಾಜ್, ಹಾಗೆ ತೆರೆಮರೆಯಲ್ಲಿ ಈ ಒಂದು ಪ್ರಕರಣವನ್ನ ಇತ್ಯರ್ಥ ಮಾಡುವಂತ ಪ್ರಯತ್ನಗಳು, ರಾಜಿ ಮಾಡಿಸುವಂತ ಪ್ರಯತ್ನಗಳು ಕೂಡ ನಡೀತಾ ಇದೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಯಾರ ಮುಖಂಡರ ಸಂಪರ್ಕಕ್ಕೂ ಕೂಡ ಗಣೇಶ್ ಸಿಗ್ತಿಲ್ಲ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇತ್ತು. ಸೊ ಈಗ ಗಣೇಶ್ ಪೊಲೀಸರ ಕಸ್ಟಡಿಯಲ್ಲಿರೋದ್ರಿಂದ ಅಂತ ಪ್ರಯತ್ನಗಳೇನಾದ್ರೂ ಅವರ ಬೆಂಬಲಿಗರ ಮೂಲಕ ಆಗಬಹುದಾ ಅಂತ ಸಾಧ್ಯತೆಗಳೇನಾದ್ರೂ ಕಂಡು ಬರ್ತಿದ್ಯಾ ಅಂತ?
ಖಂಡಿತ ಲಿಖಿತ, ಯಾಕೆಂದ್ರೆ ಈಗಾಗಲೇ ಕೂಡ ಪ್ರಭಾವಿ ಶಾಸಕರು ಏನು ಸಚಿವರಿದ್ದಾರೆ ಸರ್ಕಾರದಲ್ಲಿ, ಆ ಸಚಿವರೊಬ್ಬರು ಈ ಎರಡು ಏನು ಶಾಸಕರ ಮೇಲೆ ಹಲ್ಲೆಯ ಪ್ರಕರಣವನ್ನ ರಾಜಿ ಸಂಧಾನ ಮಾಡಿಕೊಳ್ಳುವ ಸಕಲ ಪ್ರಯತ್ನ ಕೂಡ ಮಾಡಿದ್ರು. ಏನೋ ಒಂದು ಈಗಾಗಲೇ ಕೂಡ ಏನೋ ಒಂದು ವಿಧಾನಮಂಡಲ ಅಧಿವೇಶನ ನಡೀತು. ಅಧಿವೇಶನ ಸಂದರ್ಭದಲ್ಲೂ ಕೂಡ ಆನಂದ್ ಸಿಂಗ್ ಅವರು ಅಧಿವೇಶನದಲ್ಲಿ ಪಾಲ್ಗೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ಏನೋ ಒಂದು ರಾಜಿ ಸಂಧಾನದ ಕೂಡ ಮಾತುಕತೆ ಕೂಡ ಆಗಿದೆ ಅಂತ ಮಾತುಕತೆ ಆಗಿರ್ಬೋದು ಅನ್ನೋ ಮಾಹಿತಿ ಸಿಕ್ಕಿದೆ. ಆದ್ರೆ ಒಬ್ಬ ಪ್ರಭಾವಿ ಸಚಿವರು ಕೂಡ ಈ ರಾಜಿ ಸಂಧಾನಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು. ಎಲ್ಲೋ ಕೂಡ ಈ ಬಂಧನ ಆದ ನಂತರ ಈಗಾಗಲೇ ಕೂಡ FIR ದಾಖಲಾಗಿದೆ. ಅವ್ರ ವಿರುದ್ಧ ಕೂಡ 307 ಕೇಸ್ ಆಗಿರೋದ್ರಿಂದ ನಿರೀಕ್ಷಣಾ ಜಾಮೀನು ಕೂಡ ಅವರಿಗೆ ದೊರೆಯದ ಹಿನ್ನೆಲೆಯಲ್ಲಿ ಅವರ ಬಂಧನ ಆಗಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರೆ ಕೋರ್ಟ್ ನಲ್ಲಿ ಇಬ್ಬರು ಕೂಡ ಒಂದು ರಾಜಿ ಸಂಧಾನ ಆಗ್ತಾರೆ. ಆದ ನಂತರ ಈ ಏನ್ ಕಂಪ್ಲಿ ಶಾಸಕರ ಬಂಧನ ಒಂದು ಬಿಡುಗಡೆ ಸಾಧ್ಯತೆಗಳಿದಾವೆ ಅನ್ನೋ ಮಾಹಿತಿ ಇದೆ. ಕೋರ್ಟ್ ಈಗಾಗಲೇ ಕೂಡ FIR ಆಗಿರೋ ಹಿನ್ನೆಲೆಯಲ್ಲಿ ಅವರ ಬಂಧನ ಆಗ್ಲೇಬೇಕಾದ ಅನಿವಾರ್ಯತೆ ಇರೋ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಕಂಪ್ಲಿ ಶಾಸಕನ ಬಂಧನ ಆಗಿದೆ. ಆ ಬಂಧನ ಆದ ನಂತರ ಇನ್ನು ಮುಂದಿನ ದಿನಗಳ ಈ ಮುಂದಿನ ಯಾವ ರೀತಿಯಾದಂತಹ ಪ್ರೊಸೀಜರ್ ಆಗ್ತದೆ ನನ್ನ ಈಗ ಕಾದ್ ನೋಡ್ಬೇಕಾಗಿದೆ ಲಿಖಿತ.
ಓಕೆ, ಸೊ ಈಗ ನಿರೀಕ್ಷಣಾ ಜಾಮೀನು ಕೂಡ ನಿರಾಕರಣೆ ಆಗಿತ್ತು. ಈಗ ಕಂಪ್ಲಿ ಶಾಸಕರ ಮುಂದಿರುವಂತಹ ಒಂದು ಆಪ್ಷನ್ಸ್ ಏನೇನು ಅಂತ?
ಅಂದ್ರೆ ಕಂಪ್ಲಿ ಶಾಸಕ ಜನಪ್ರತಿ ನ್ಯಾಯಾಲಯದಲ್ಲಿ ಮಾತ್ರ ಅವರು ನಿರೀಕ್ಷಣಾ ಜಾಮೀನ ಅರ್ಜಿಯನ್ನ ಸಲ್ಲಿಸಿದ್ರು. ರಾಮನಗರ ಕೋರ್ಟ್ ನಲ್ಲಿ ಕೂಡ ಅವರು ಇದುವರೆಗೂ ಕೂಡ ಒಂದು ತಿಂಗಳಿಂದಲೂ ಕೂಡ ಅವರು ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಲೇ ಇಲ್ಲ. ಇದುವರೆಗೂ ಕೂಡ ಒಂದು ಈ ಪ್ರಕರಣದಲ್ಲಿ ರಾಜಿ ಆಗ್ಬೋದು ಅನ್ನೋ ನಿರೀಕ್ಷೆ ಕೂಡ ಕಂಪ್ಲಿ ಶಾಸಕರಿಗೆ ಇತ್ತು. ಆದ್ರೆ anand singh ಅವರ ರಾಜಿ ಮಾಡಲು ಕೂಡ ಮಾಡ್ಕೊಳ್ಳೋಕೆ ಎಲ್ಲೋ ಅವರು ಒಪ್ಲಿಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಒಂದು ತಿಂಗಳ ನಂತರ ಈಗಾಗಲೇ ಕೂಡ ಕಂಪ್ಲಿ ಶಾಸಕರ ಬಂಧನ ಆಗಿರ್ತಕ್ಕಂಥದ್ದು. ಬಂಧನ ಆಗಿ ಈಗಾಗಲೇ ಕೂಡ ಸಂಜೆ ಒಳಗೆ ಬಂದ್ರೆ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಒಂದು ವೇಳೆ ಸಂಜೆ ಆದ ನಂತರ ಏನಾರ ಬಂದ್ರೆ ನೇರವಾಗಿ ಏನೋ ಒಂದು ರಾಮನಗರ ನ್ಯಾಯಾಧೀಶರ ಮುಂದೆ ಕಂಪ್ಲಿ ಶಾಸಕರು ಬರ್ತಾರೆ. ಅಲ್ಲಿ ಒಂದು ಈ ಅವರಿಗೆ ಜಾಮೀನು ಕೊಡ್ತಾರಾ ಅಥವಾ ಅವ್ರನ್ನ ಒಂದು ನಿರೀಕ್ಷಣಾ ಜಾಮೀನು ಕೊಡ್ತಾರಾ ಅಥವಾ ಒಂದು ಬಂಧನದ ಇಡ್ತಾರಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಲಿಖಿತ.
ಓಕೆ, ಧನ್ಯವಾದ ನಟರಾಜ್ ಮಾಹಿತಿಗಾಗಿ.